ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila tailoring classes. Last ವಿಡಿಯೋದಲ್ಲಿ ನಾನು ನಿಮಗೆ ಪೇಪರ್ ಕಟ್ಟಿಂಗಲ್ಲಿ ಚಿಮ್ಮೀಸ್ ಕಟ್ ಮಾಡೋದು ಹೇಳ್ಕೊಟ್ಟಿದ್ದೆ. ಎಲ್ಲರೂ ಕಟ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಯಾರ್ಯಾರು ಪ್ರಾಕ್ಟೀಸ್ ಮಾಡಿದ್ದೀರೋ ಅವರೆಲ್ಲ ಕಮೆಂಟ್ ಮಾಡಿ, ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ. ಚೆನ್ನಾಗಿ ಬಂತಾ ಅಥವಾ ಚೆನ್ನಾಗಿ ಬಂದಿಲ್ವಾ, ನಿಮಗೆ ಕಟ್ ಮಾಡೋಕ್ಕೆ ಬಂತಾ, ಮಾರ್ಕಿಂಗ್ ಅರ್ಥ ಆಯಿತಾ, ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಡೌಟ್ ಏನಿರುತ್ತಲ್ವ ಅದನ್ನು ಕ್ಲಿಯರ್ ಮಾಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಏನು ನಾನು ಪೆಟಿಕೋಟ್ ಹೇಳ್ಕೊಟ್ಟಿದ್ನಲ್ವ, ಡ್ರೆಸ್ ಪೆಟಿಕೋಟ್ ಅಂದರೂ ಅದೇ, ಚಿಮ್ಮೀಸ್ ಅಂದರೂ ಅದೇ, ಕಟ್ ಮಾಡೋದು ಹೇಳ್ಕೊಟ್ಟಿದ್ನಲ್ವ, ಅದನ್ನೇ ಇವತ್ತು ನಾನು ಬಟ್ಟೆ ತೊಗೊಂಡು ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೀವು ಹೊಸ್ದಾಗಿ ಕಲಿತಾ ಇದ್ದರೆ, ನಿಮಗೇನು ಟೈಲರಿಂಗ್ ಗೊತ್ತಿಲ್ಲ, ಹೊಸ್ದಾಗಿ ಕಲಿತಾ ಇದ್ದೀನಿ ಅನ್ನೋರು ಕಾಟನ್ ಬಟ್ಟೆ ತೊಗೊಳ್ಳಿ. ಯಾಕೆಂದರೆ ನಮಗೆ ಹೊಲಿಯುವಾಗ ನೀಟಾಗಿ ಬರುತ್ತೆ. ಮತ್ತು ನಿಮಗೆ ಪಾಲಿಸ್ಟರ್ ಬಟ್ಟೆ ಎಲ್ಲ ತೊಗೊಂಡಾಗ ಅಷ್ಟು ನೀಟಾಗಿ ಹೊಲಿಯೋಕ್ಕಾಗಲ್ಲ. ಅಯ್ಯೋ ನಮಗೆ ಸರಿಯಾಗಿ ಬರಲ್ಲ ಅಂತ ಏನು ಮಾಡ್ತೀರಾ, ಅದನ್ನು ಅಲ್ಲಿಗೆ ಇಡ್ತೀರಾ. ಕಾಟನ್ ಬಟ್ಟೆ ತೊಗೊಳ್ಳಿ. ಯಾವುದೇ ಪ ಮೊದಲು ಪ್ರಾಕ್ಟೀಸ್ ಮಾಡುವಾಗ ಕಾಟನ್ ಬಟ್ಟೆ ತೊಗೊಳ್ಳಿ. ಯಾವ್ದು ಕಲರ್ ಬೇಕಾದರೂ ತೊಗೋಬೋದು. ನಾನು ನಿಮಗೆ ಮಾರ್ಕಿಂಗ್ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಉದ್ದೇಶದಿಂದ ವೈಟ್ ಕಲರ್ ಬಟ್ಟೆನ ತೊಗೊಂಡಿದ್ದೀನಿ. ಈ ರೀತಿ ಬಟ್ಟೆನ ನಿಮ್ಮ ಹತ್ರ ಎಷ್ಟು ಬಟ್ಟೆ ಇರುತ್ತೋ ಅದರಲ್ಲಿ ನಾವು ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಮೊದಲು ಒಂದ್ಸಲ ವೀಡಿಯೋನ ನೋಡಿ, ನೀವು ವಿಡಿಯೋ ನೋಡ್ತಾ ಕಟ್ ಮಾಡೋಕೆ ಹೋಗ್ಬೇಡಿ. ಮೊದಲು ವಿಡಿಯೋ ನೋಡಿ ಒಂದ್ಸಲ ನೋಟ್ಸ್ ರೆಡಿ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಬಟ್ಟೆ ತೊಗೊಂಡು ಯಾವ ರೀತಿ ಫೋಲ್ಡಿಂಗ್ ಹಾಕ್ತೀನಿ ಅಂತ ಮೊದಲು ನೋಡ್ಕೊಳ್ಳಿ. ಅದಾದಮೇಲೆ ಮಾರ್ಕಿಂಗ್ ಮಾಡಿ ಕಟ್ ಮಾಡಿ. ಇವಾಗ ನಾನು ಈ ಬಟ್ಟೆ ತಾನಲ್ಲಿದೆ, ಯಾವ ರೀತಿ ಕಟ್ ಮಾಡಿಸ್ಕೊಂಬಂದಿದ್ದೀನೋ ಅದೇ ರೀತಿ ಇದೆ. ಆ ಬಟ್ಟೆನ ನಾನು ಹಾಕ್ಕೊಂಡು ಮೊದಲು ಅಗಲ ತಗೋಬೇಕು. ಅಗಲ ಸುತ್ತಳತೆ ಎಷ್ಟಿರುತ್ತೋ ನೋಡ್ಕೋಬೇಕು, ನೋಡಿಕೊಂಡು ತಗೋಬೇಕು. ಏಳು ಇಂಚು, ಎಂಟು ಇಂಚು ಅಥವಾ ಚಿಕ್ಕ ಮಕ್ಕಳಿಗೆ ಒಂದು ವರ್ಷ ಒಂದು ವರ್ಷದ ಒಳಗಡೆ ಮಕ್ಕಳಿಗಾದರೆ ನಾವು ಒಂದು ಆರು ಇಂಚು ಬಟ್ಟೆ ತೊಗೊಂಡ್ರು ಸುತ್ತಳತೆ ತೊಗೊಂಡ್ರು ಸಾಕಾಗುತ್ತೆ. ಈ ಅಳತೆಗೆ ನಾನು ಸುತ್ತಳತೆನ ಎಂಟು ಇಂಚನ್ನು ತೊಗೊತೀನಿ. ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಮಾರ್ಕ್ ಮಾಡಿಕೊಂಡು ಅದನ್ನು ಎರಡು ಫೋಲ್ಡು ಮಡ್ಚ್ಕೋಬೇಕು. ನೋಡ್ತಾ ಇರ್ಬೋದು, ನಾನು ಮಾಡಿರೋ ಮಾರ್ಕಿಂಗ್ ಇಲ್ಲಿದೆ. ಎಂಟು ಇಂಚಿಗೆ ಮಾರ್ಕ್ ಮಾಡಿ ಎರಡು ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ದೊಡ್ಡದು ಬೇಕಂದರೆ ನೀವು ಒಂಬತ್ತು ಇಂಚನ್ನು ಸಹ ತಗೋಬೋದು. ಅದಾದಮೇಲೆ ಉದ್ದ ಬಂದು ಹದಿನೈದು ಇಂಚಿದೆ. ಹದಿನೈದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಹದಿನೈದು ಇಂಚಿಗೆ ನಾನು ನಿಮಗೆ ಕಾಣಿಸ್ಲಿ ಅಂತೇಳಿ ಬ್ಲೂ ಕಲರ್ ಮಾರ್ಕಿಂಗ್ ತೊಗೊಂಡು ಮಾರ್ಕ್ ಮಾಡ್ತಾಯಿದ್ದೀನಿ. ಹದಿನೈದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದನ್ನು ಎರಡು ಫೋಲ್ಡನ್ನು ಮಾಡ್ಕೊಳ್ಳಿ.
ಎರಡು ಫೋಲ್ಡ್ ಮಾಡಿ ಇವಾಗ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ವ ಆ ಬಟ್ಟೆನ ಕಟ್ ಮಾಡಿ ತೆಗೆದುಬಿಡಿ. ಅಗಲ ಬಂದು ಒಂಬತ್ತು ಇಂಚಿದೆ, ಉದ್ದ ಬಂದು ಹದಿನೈದು ಇಂಚಿದೆ. ನಾನು ನಿಮಗೆ ಬಟ್ಟೆ ಯಾವ ರೀತಿ ಫೋಲ್ಡ್ ಮಾಡೋದು ಮಾಡ್ಕೋಬೇಕು ಅಂತ ಗೊತ್ತಾಗಲಿ ಅನ್ನೋದ್ರಿಂದ ನಾನು ಯಾವ ರೀತಿ ಬಟ್ಟೆ ತಾನಲ್ಲಿ ತಂದಿದ್ನಲ್ವ, ಇದು ಎರಡು ಮೀಟ್ರ್ ಬಟ್ಟೆ ಇದೆ, ಅದನ್ನು ಹಂಗೆ ಇಟ್ಕೊಂಡು ನಿಮಗೆ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಎಕ್ಸ್ಟ್ರಾ ಏನಿದೆಯಲ್ವ ಆ ಬಟ್ಟೆನ ಕಟ್ ಮಾಡಿ ತೆಗ್ದಿದ್ದೀನಿ. ನಮಗಿವಾಗ ಅಗಲ ಒಂಬತ್ತು ಇಂಚಿದೆ, ಉದ್ದ ಹದಿನೈದು ಇಂಚಿದೆ. ಕೆಲವೊಬ್ಬರಿಗೆ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಟೇಪಲ್ಲಿ ಮೆಜರ್ಮೆಂಟು ಮಾಡ್ಕೊಳ್ಳೋಕ್ಕೂ ಡೌಟ್ ಇರ್ಬೋದು, ನೋಡ್ತಾ ಇರ್ಬೋದು. ಇಲ್ಲಿ ನಮಗೆ ಒಂದು ಎರಡು ಗೆರೆ ಇದೆಯಲ್ವ, ಇದು ಕಾಲು ಇಂಚು, ಇದು ಅರ್ಧ ಇಂಚು, ಇದು ಮುಕ್ಕಾಲು ಇಂಚು, ಇದು ಒಂದು ಇಂಚು. ನಾನು ಒಂದು ಇಂಚ್ ಇಟ್ಕೊಳ್ಳಿ ಅಂದರೆ ನೀವು ಒಂದು ಇಂಚ್ ಇಟ್ಕೋಬೇಕು, ಒಂದೂವರೆ ಇಂಚ್ ಇಟ್ಕೊಳ್ಳಿ ಅಂದರೆ ಇಷ್ಟು ಇಟ್ಕೋಬೇಕು, ಒಂದು ಕಾಲು ಇಂಚ್ ಅಂದರೆ ಇಷ್ಟು ಇಟ್ಕೋಬೇಕು, ಒಂದು ಮುಕ್ಕಾಲು ಅಂದರೆ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು, ಎರಡು ಇಂಚು ಅಂದರೆ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಮೊದಲು ನಾವು ಮಾರ್ಕಿಂಗ್ ಇದನ್ನು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋದು ಸಹ ಕಲಿಬೇಕು. ಇವಾಗ ನಾವು ನೆಕ್ಕನ್ನು ಎರಡು ನೆಕ್ ಓಪನನ್ನು ಎರಡು ಇಂಚು ಇಟ್ಕೋಬೇಕು, ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಇಟ್ಕೋಬೇಕು. ನೋಡಿ, ಇಲ್ಲಿಂದ ಇಟ್ಕೊಂಡು ಸ್ಟಾರ್ಟಿಂಗ್ ಏನಿರುತ್ತಲ್ವ ಬಟ್ಟೆ ಕ್ಲೋಸ್ ಆಗಿರೋದು ಕಡೆ ಏನಿದೆ ಅಲ್ಲ, ಓಪನ್ ಇರೋ ಕಡೆಗೆ ಮಾರ್ಕ್ ಮಾಡ್ಕೊಳಲ್ಲ. ನೆಕ್ಕನ್ನು ನಾವು ಕ್ಲೋಸ್ ಆಗಿರೋ ಬಟ್ಟೆ ಏನಿದೆ ಅಲ್ವಾ ಆ ಕಡೆ ಮಾರ್ಕ್ ಮಾಡ್ಕೋಬೇಕು. ಎರಡು ಇಂಚ್ ಅಂದರೆ ಇಲ್ಲಿ ಎರಡು ನಂಬರ್ ಇದೆಯಲ್ವಾ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇದು ನೆಕ್ ಓಪನ್ನು, ಅದಾದಮೇಲೆ ಶೋಲ್ಡರು ಭುಜ ಭುಜ ಬಂದು ಎರಡೂವರೆ ಇಂಚು ತೊಗೊಂಡಿದ್ದೀನಿ. ನೆಕ್ ಡೀಪು ಕತ್ತಿನ ಉದ್ದ ಕತ್ತಿನ ಉದ್ದ ಮೂರುವರೆ ಇಂಚ್ ಬೇಕಾದ್ರೂ ತೊಗೋಬೋದು. ಇಲ್ಲಿ ನಾನು ನಾಲ್ಕು ಇಂಚನ್ನು ತೊಗೊಂಡಿದ್ದೀನಿ. ನಾಲ್ಕು ಇಂಚು ತೊಗೊಂಡು ಒಂದು ಬಾಕ್ಸ್ ಹಾಕಿ ರೌಂಡ್ ಶೇಪ್ ಹಾಕ್ಬೇಕು ನೀವು. ನಮಗೆ ತುಂಬ ಇಂಪಾರ್ಟೆಂಟ್ ಇರೋದು ನಾವು ರೌಂಡ್ ಶೇಪನ್ನು ಕೊಟ್ಟು ಕಟ್ ಮಾಡೋದಿದೆಯಲ್ಲ ಅದೇ ತುಂಬ ಇಂಪಾರ್ಟೆಂಟು. ನೀವು ನ್ಯೂಸ್ ಪೇಪರ್ ತೊಗೊಂಡು ರೌಂಡ್ ಶೇಪನ್ನು ಹಾಕೋದನ್ನು ಪ್ರಾಕ್ಟೀಸ್ ಮಾಡಬೇಕು, ಕಟ್ ಮಾಡಬೇಕು. ಬರೀ ರೌಂಡ್ ಶೇಪ್ ಹಾಕಬೇಕು, ಪ್ರಾಕ್ಟೀಸ್ ಮಾಡಬೇಕು, ಮತ್ತು ಕಟ್ ಮಾಡಬೇಕು. ಆ ಥರ ಮಾಡಿ ನಿಮ್ಗೆ ಅವಾಗ ಶೇಪ್ ಹಾಕೋದು ಈಸಿಯಾಗಿ ಬರುತ್ತೆ. ಅದಾದಮೇಲೆ ಹಾರ್ಮೋಲ್ ಡೌನು ಐದು ಇಂಚನ್ನು ತಗೊಂಡಿದ್ದೀನಿ.
ಐದು ಇಂಚನ್ನು ತಗೊಂಡು ಲೈನ್ ಹಾಕ್ಕೊಳ್ಳಿ. ನಾನು ಟೇಪ್ ಯೂಸ್ ಮಾಡೇ ಲೈನ್ ಹಾಕ್ತಾ ಇದ್ದೀನಿ, ನನಗೆ ಪ್ರಾಕ್ಟೀಸ್ ಇದೆ. ನೀವೇನು ಮಾಡಿ ಸ್ಕೇಲ್ ತಗೊಂಡು ಲೈನ್ ಹಾಕಿ. ಹೊಸ್ದಾಗಿ ಮಾಡ್ತಾ ಇರ್ತೀರಲ್ವ, ಅದಕ್ಕೋಸ್ಕರ ನಮಗೆ ಈಗ ರೂಢಿ ಇದೆಯಲ್ವ, ತುಂಬ ವರ್ಷದಿಂದ ಕೆಲಸ ಮಾಡಿ, ಅದಕ್ಕೋಸ್ಕರ ನಾವು ಟೇಪಲ್ಲೇ ಹಾಕ್ತೀವಿ. ಇಲ್ಲಿ ರೌಂಡ್ ಶೇಪ್ ತೆಗಿಯೋಕ್ಕೆ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ರೌಂಡ್ ಶೇಪ್ ಹಾಕ್ಕೊಳ್ಳಿ. ಇನ್ನೊಂದು ಸಲ ಹೇಳ್ತೀನಿ ನೋಡ್ಕೊಳ್ಳಿ. ಸುತ್ತಳತೆ ಒಂಬತ್ತು ಇಂಚ್ ತೊಗೊಂಡಿದ್ದೀವಿ, ಉದ್ದ ಹದಿನೈದು ಇಂಚಿದೆ. ಇಲ್ಲಿ ನೆಕ್ ಓಪನ್ನು ಎರಡು ಇಂಚಿದೆ, ನೆಕ್ ಡೀಪು ನಾಲ್ಕು ಇಂಚಿದೆ, ಭುಜ ಶೋಲ್ಡರು ಎರಡೂವರೆ ಇಂಚಿದೆ. ಆರ್ಮೋಲ್ ಡೌನಿಂಗ್ ಬಂದು ನಿಮಗೆ ಆರ್ಮೋಲ್ ಡೀಪು ಐದು ಇಂಚಿದೆ. ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪನ್ನು ಕೊಟ್ಕೊಂಡಿದ್ದೀನಿ. ಇಷ್ಟು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಆದಮೇಲೆ ನಾವು ಫಸ್ಟು ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದೇ ರೀತಿ ಕಟ್ ಮಾಡ್ತಾ ಬರಬೇಕು. ಮೊದಲು ನೀವು ರೌಂಡ್ ಶೇಪನ್ನು ನೀಟಾಗಿ ಕಟಿಂಗು ಮತ್ತು ಸ್ಟಿಚಿಂಗ್ ಮಾಡೋದು ಕಲೀರಿ. ಅದಾದಮೇಲೆ ನಮಗೆ ಬೇರೆ ಶೇಪ್ಗಳನ್ನ ಕಟಿಂಗು ಮತ್ತು ಸ್ಟಿಚಿಂಗ್ ಮಾಡೋದು ಈಸಿ ಆಗುತ್ತೆ. ನಾನು ಬಟ್ಟೆನ ಆ ಕಡೆ ಈ ಕಡೆ ಎಳ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ನೀವು ಹೊಸಬ್ರಾದರೆ ನಿಧಾನಕ್ಕೆ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಓಪನ್ ಮಾಡಿ ನೋಡೋಣ. ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಅಂಟ್ಕೊತಾ ಇದೆ, ತೊಂದರೆ ಇಲ್ಲ. ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಕಾಟನ್ ಬಟ್ಟೆನೇ ಬೇಕು. ಅದು ನಿಮಗೆ ಸ್ಟಿಚ್ ಎಲ್ಲ ಮಾಡಲಿಕ್ಕೆ ನೀಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನಮ್ಮದು ಕಟಿಂಗು ಈ ರೀತಿ ಇದೆ. ಇಲ್ಲಿ ಸ್ವಲ್ಪ ಕ್ರಾಸ್ ಇದೆ, ಅದೆಲ್ಲ ಕಟಿಂಗ್ ಮಾಡೋವಾಗಲೇ ಕಟ್ ಮಾಡ್ಕೊಂಬಿಡಿ. ಸ್ಟಿಚಿಂಗ್ ಮಾಡೋವಾಗ ನೀಟಾಗಿ ಸ್ಟಿಚಿಂಗು ಬರುತ್ತೆ ನಿಮಗೆ. ಈ ರೀತಿ ಕಟಿಂಗ್ ಬಂದಿದೆ. ಇದಕ್ಕೂ ಅಷ್ಟೇ ನಾನೇನು ಪೇಪರ್ ಕಟಿಂಗಿಗೆ ನೋಟ್ಸ್ ಹೇಳ್ಕೊಟ್ಟಿದ್ನಲ್ವ, ಅದೇ ನೋಟ್ಸೇ ಇದಕ್ಕೂ ಇರುತ್ತೆ. ನೀವು ಪೇಪರ್ ಕಟಿಂಗ್ ಮಾಡಿ, ಪೇಪರ್ ಕಟಿಂಗಲ್ಲಿ ಓಕೆ ನನಗೆ ಬಂತು ಕಟಿಂಗು, ಮಾರ್ಕಿಂಗ್ ಅರ್ಥ ಆಯಿತು ಅಂತ ಅಂದಮೇಲೆ ಬಟ್ಟೆ ಕಟಿಂಗನ್ನು ಮಾಡಿ. ಈ ಕಟಿಂಗ್ ಮಾಡಿರೋ ಬಟ್ಟೆನ ಹಂಗೆ ಇಟ್ಕೊಳ್ಳಿ. ನಾನು ಸಹ ಇದೇ ಬಟ್ಟೆನ ಸ್ಟಿಚ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಅದನ್ನು ನೋಡಿಕೊಂಡು ಇದೇನು ನೀವು ಬಟ್ಟೆ ಕಟ್ ಮಾಡಿರ್ತೀರಲ್ವ, ಇದೇ ಬಟ್ಟೆನ ಕಟ್ ಮಾಡಿ ಪ್ರಾಕ್ಟೀಸ್ ಮಾಡಿರಂತೆ.
ಓಕೆನಾ? ಇನ್ನು ಮುಂದೆ ಪ್ರತಿದಿನ ವೀಡಿಯೋಸ್ ಬರ್ತಾ ಇರುತ್ತೆ, ವೀಡಿಯೋಸ್ ನೋಡಿ ಕಲ್ತ್ಕೊಳ್ಳಿ. ನೀವು ಯಾವ ರೀತಿ ಟೈಮ್ ಮಾಡ್ಕೊತೀರಾ ಅಂದರೆ ಬೇಗ ಮನೆ ಕೆಲಸ ಎಲ್ಲ ಮಾಡ್ಕೊಂಬಿಡಿ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬೇಗ ಮನೆ ಕೆಲಸ ಮಾಡಿಕೊಂಡು ಟೈಲರಿಂಗ್ ಕ್ಲಾಸಿಗೆ ಅಂತಲೇ ಒನ್ ಅವರ್ ಅಥವಾ ಎರಡು ಅವರು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ಆ ಟೈಮಲ್ಲಿ ನೀವು ವೀಡಿಯೋಸ್ ನೋಡಿಕೊಂಡು ಕಲ್ತ್ಕೊಳ್ಳಿ. ಅಥವಾ ವೀಡಿಯೋಸ್ ನೋಡಿ ನಮಗೆ ಕಲಿಯೋಕ್ಕೆ ಗೊತ್ತಾಗಲಿಲ್ಲ ಅನ್ನೋರು ಕ್ಲಾಸಸ್ಸಿಗೆ ಸೇರ್ಕೊಳ್ಳಿ. ನನ್ನ ಹತ್ರನೇ ಕ್ಲಾಸಿಗೆ ಸೇರ್ಕೋಬೇಕು ಅಂತಲ್ಲ, ನಿಮಗೆ ನಿಯರೆಸ್ಟ್ ಎಲ್ಲಿ ಕ್ಲಾಸಸ್ ಇರುತ್ತಲ್ವಾ ಅಲ್ಲಿ ಕ್ಲಾಸಸ್ಸಿಗೆ ಸೇರ್ಕೊಳ್ಳಿ. ಕೆಲವೊಬ್ಬರಿಗೆ ಕ್ಲಾಸಿಗೆ ಹೋಗೋಕ್ಕೆ ಅನುಕೂಲಗಳಿರಲ್ಲ, ದೂರ ಇರುತ್ತೆ, ಮತ್ತು ಅವ್ರಿಗೆ ಹೋಗಿ ಮಕ್ಕಳಿರ್ತಾರೆ, ಮನೇಲಿ ಬಿಟ್ಟು ಹೋಗೋಕ್ಕಾಗಲ್ಲ. ಅಂಥವ್ರು ಪ್ರತಿದಿನ ಈ ವಿಡಿಯೋಸ್ ನೋಡಿಕೊಂಡು ಕಲ್ತ್ಕೋಬೋದು. ಸ್ವಲ್ಪ ತಾಳ್ಮೆಯಿಂದ ಪ್ರಾಕ್ಟೀಸ್ ಮಾಡಿ ಖಂಡಿತ ಕಲ್ತ್ಕೋಬೋದು. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಯಾರು ನೋಡ್ತಾ ಇರ್ತೀರಲ್ವ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಕಮೆಂಟನ್ನು ಓದಿ ಏನು ಡೌಟ್ ಇದೆ ಅಂತ ಹೇಳಿ ನಾನು ಕ್ಲಿಯರ್ ಮಾಡ್ತೀನಿ. Thank you.